ಪತ್ರಿಜಿಯವರ ಪರಿಚಯ. ಈ ಬಾರಿ ನನ್ನ ಭೌತಿಕ ಯಾತ್ರೆಗೆ ನಾನು ಆರಿಸಿಕೊಂಡಿರುವ ತಾಯಿ ಸಾವಿತ್ರಿ ದೇವಿ, ತಂದೆ ರಮಣರಾವು. ಭೌತಿಕ ಶರೀರ ಧಾರಣೆ ಮಾಡಿದ್ದು 1947ರಲ್ಲಿ. ಪತ್ರಿಜಿಯವರು ಹುಟ್ಟಿದ ದಿನ 1947ರ ಇಸ್ವಿಯಲ್ಲಿ. ಕಳೆದ 5 ಜನ್ಮಗಳಿಂದ ಮಾಡುತ್ತಿರುವುದು ಆಧ್ಯಾತ್ಮಿಕ ಜ್ಞಾನ ವಿಸ್ತರಣೆ. ಈ ಬಾರಿಯ ಈ ಯಾತ್ರೆಯೂ ಸಹ ಅದೇ ಕಾರಣ. ಆದರೆ ಇದೇ ಈ ಭೂಲೋಕಕ್ಕೆ ಅಂತಿಮ ನೋಟ. ಉತ್ತರೋತ್ತರ ಯಥಾವಿಧಿ ಅನೇಕ ಅನೇಕ ಮೇಲಿನ ಲೋಕಗಳು. ಈ ಅಂತಿಮ ನಾಟಕದಲ್ಲಿ ನಾನು ಆರಿಸಿಕೊಂಡಿರುವ ಪತ್ನಿ ಸ್ವರ್ಣಮಾಲ, ನನ್ನನ್ನು ಆರಿಸಿಕೊಂಡು ಬಂದಿರುವ ಪರಿಣಿತ ಪರಿಮಳ. ಈಗ ಎಲ್ಲರೂ ಯೋಗಿಗಳೇ. 1975ರಲ್ಲಿ ಕೋರಮಂಡಲ ಫರ್ಟಿಲೈಸರ್ಸ್ ಲಿಮಿಟೆಡ್ ಕಂಪನಿಯಲ್ಲಿ ಉದ್ಯೋಗ ಪ್ರಾರಂಭ. ಕರ್ನೂಲ್ ಪಟ್ಟಣಕ್ಕೆ ಸೇರಿದೆ ಇದು. ಧ್ಯಾನ ಪರಿಚಯ 1976ರಲ್ಲಿ ಮಿತ್ರರಾದ ರಾಮಚನ್ನಾರೆಡ್ಡಿಯವರ ಮುಖಾಂತರ ಸ್ವಂತ ಧ್ಯಾನ ಅನುಭವಗಳು ಪ್ರಾರಂಭವಾಗಿದ್ದು 1979ರಲ್ಲಿ. 1981ರಿಂದ 1983ರವರೆಗೂ ಶ್ರೀ ಸದಾನಂದ ಯೋಗಿ ಪರಿಚಯ ಮತ್ತು ಸೇವಾ ಭಾಗ್ಯ. ಅಂದಿನಿಂದ ಉನ್ನತವಾಗಿ ಆಧ್ಯಾತ್ಮಿಕ ಪ್ರಚಾರ ಪ್ರಾರಂಭ. ಒಂದೇ ಧ್ಯೇಯ, ಎಲ್ಲರನ್ನೂ ಯೋಗಿಗಳಾಗಿ ಧ್ಯಾನಿಗಳಾಗಿ ರೂಪಿಸುವುದು. ಮತ್ಯಾವುದು ಯೋಗ್ಯವಾದದ್ದು ಎಂದು ಜ್ಞಾನವಾದದ್ದು ಎಂದು ತೋರಲಿಲ್ಲ. 1990ರಲ್ಲಿ ಕರ್ನೂಲ್ ಪಟ್ಟಣ ಪ್ರಮುಖ ಖ್ಯಾತ ಶಾಸ್ತ್ರಜ್ಞರಾದ ಶ್ರೀ BV ರೆಡ್ಡಿಯವರ ಜೊತೆ ಭೇಟಿ. ಅವರ ಭಾಗ್ಯವು ಕರ್ನೂಲ್ನಲ್ಲಿ ಬುದ್ಧ ಪಿರಮಿಡ್ ಧ್ಯಾನ ಕೇಂದ್ರದ ಸ್ಥಾಪನೆ ಮತ್ತು the Kurnool spiritual ಸೊಸೈಟಿಯ ಜನನ. 1992ರಲ್ಲಿ ಕೋರಮಂಡಲ ಉದ್ಯೋಗದಿಂದ ನಿವೃತ್ತಿ. ಅನಂತರ ಅನಂತಪುರ ಪಟ್ಟಣ ಪ್ರವೇಶ. ತಕ್ಷಣ ಅಡ್ವೊಕೇಟ್ ಶ್ರೀ NC Sampath Kumar ಅವರ ಜೊತೆ ಸ್ನೇಹ. ಫಲಿತವಾಗಿ ಪಿರಮಿಡ್ ಧ್ಯಾನ ಕೇಂದ್ರ ಅನಂತಪುರ ಪ್ರಾರಂಭ. 1993ರಲ್ಲಿ ಪ್ರೊದ್ದುಟೂರ್, ಉರವಕೊಂಡ, ಗುಂತಕಲ್ ಸ್ಪಿರಿಚುವಲ್ ಸೊಸೈಟಿಗಳು. 1994ರಲ್ಲಿ ತಿರುಪತಿ ಸ್ಪಿರಿಚುವಲ್ ಸೊಸೈಟಿ, ಕಡಪ, ಧರ್ಮವರಂ, ಕದಿರಿ, ಪಿಲೇರು, ಬ್ರಾಹ್ಮಣಪಲ್ಲಿ, ರಾಯದುರ್ಗಂ, ಹಿಂದೂಪುರ, ಆದೋನಿ ಮುಂತಾದ ಧ್ಯಾನ ಕೇಂದ್ರಗಳು. 1994ರಲ್ಲಿ BA masters ಪುಸ್ತಕ ರಚನೆ. 1995ರಲ್ಲಿ ಸ್ವಾಮಿ ಸದಾನಂದ ಆಶ್ರಮ, ನಂದವರಂ. 1995ರಲ್ಲಿ ಈ ತುಳಸಿದಳ ಪುಸ್ತಕ ರಚನೆ. 1996ರಲ್ಲಿ ನೆಲ್ಲೂರು, ನರಸರಾವುಪೇಟ, ನಾಗುಲಂದಿನಿ, ಗದ್ವಾಲ್ ಮುಂತಾದ ಸ್ಪಿರಿಚುವಲ್ ಸೊಸೈಟಿಗಳು ಮತ್ತು 99% ಮೌನವ್ರತ. ಉರವಕೊಂಡದಲ್ಲಿ ಲೋಬ್ಸಾಂಗ್ ರಾಂಪ ಪಿರಮಿಡ್ ಧ್ಯಾನ ಕೇಂದ್ರ ಪ್ರಾರಂಭ. ತಿರುಪತಿಯಿಂದ ಧ್ಯಾನ ಲಹರಿ ತ್ರೈಮಾಸಿಕ ಪತ್ರಿಕೆಯ ಪ್ರಾರಂಭ. 1997ರಲ್ಲಿ ವಿಶಾಖಪಟ್ಟಣ, ಎಮ್ಮಿಗನೂರು, ವಿಜಯವಾಡ, ಶ್ರೀಕಾಳಹಸ್ತಿ, ರಾಯದುರ್ಗ, ಬಳ್ಳಾರಿ, ಬೆಂಗಳೂರು, ಹೊಸಪೇಟೆ, ಸಾಂಗ್ಲಿ ಸ್ಪಿರಿಚುವಲ್ ಸೊಸೈಟಿಗಳು. 1997ರಲ್ಲಿ ಅನೇಕಾನೇಕ ಪಿರಮಿಡ್ ಪುಸ್ತಕಗಳು, ಮ್ಯಾಗಝೀನ್ಗಳ ಪ್ರಕಟಣೆ. 1998ರಲ್ಲಿ ಭೋಪಾಲ್, ಜೈಪುರ್, ಉಜ್ಜಯಿನಿ, ಮುಂಬೈ, ಮೈಸೂರು, ರಾಯಪುರ್, ಆದೋನಿ, ನಂದ್ಯಾಲ, ಮದನಪಲ್ಲಿ, ಕಡಪ, ಯಲಮಂಚಿಲಿ, ತಾಡಪತ್ರಿ, ಗುತ್ತಿ, ನೂಜಿವೀಡು, ಜೈಪುರ್, ಪಾಮರ್ರು, ಅಲ್ವಾಲ್, ಗುಂಟೂರು, ಗುಡಿವಾಡ, ರಾಜಮಂಡ್ರಿ, ವರಂಗಲ್, ಅನಕಾಪಲ್ಲಿ, ಶ್ರೀಕಾಕುಳಂ, ವಿಜಯನಗರಂ, ಪತ್ತಿಕೊಂಡ ಸ್ಪಿರಿಚುವಲ್ ಸೊಸೈಟಿಗಳು. 1998ರಲ್ಲಿ ಸುಮಾರು 30ರವರೆಗೂ ತ್ರೈಮಾಸಿಕ ಧ್ಯಾನ ಪತ್ರಿಕೆಗಳು ಅನೇಕಾನೇಕ ಧ್ಯಾನ ಕೇಂದ್ರಗಳಿಂದ ಬಿಡುಗಡೆಯಾದವು. 1999ರಲ್ಲಿ ಚಿತ್ತೂರು, ವಯನಾಡು, ಕಲ್ಚೆರ್ಲ್, ಗೂಡೂರು, ವೆಂಕಟಗಿರಿ, ಜಗಿತ್ಯಾಲ, ಖಮ್ಮಂ, ಎಲ್ಲೂರು, ಪಲಮನೇರು ಮುಂತಾದ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿಗಳು. Ahmedabad, Calcutta, New Delhi, Surat, Singapore, Hong Kong, ಮದ್ರಾಸ್ಗಳಲ್ಲಿ ಧ್ಯಾನ ತರಗತಿಗಳು ಆರಂಭಗೊಂಡವು. ಪ್ರಸ್ತುತ ಜೀವನ ಯಾತ್ರೆಯಲ್ಲಿನ ವಿಶೇಷಗಳು ಇಷ್ಟುವರೆಗೂ ಇವು. ನಿರಂತರ ಸ್ವಾಧ್ಯಾಯದಿಂದ ಜ್ಞಾನಮಯವಾಗಿ ನಡೆದಿದೆ. ನಿರಂತರ ಯೋಗ ಮಿಶ್ರ ಸಹಜ ಸಹವಾಸದಲ್ಲಿ ಆನಂದಮಯವಾಗಿ ಪ್ರತಿ ಕ್ಷಣವೂ ಅರ್ಥಯುತವಾಗಿ ಈ ಜೀವನ ಉಪಯೋಗವಾಗುತ್ತಿದೆ. ಇದು ಪತ್ರಿಜಿಯವರ ಪರಿಚಯ ಮಾಸ್ಟರ್. ತುಳಸಿದಳ ಬುಕ್ಸ್. ತುಳಸಿದಳ. ಆ ದಿನ 13 November 1994 Tirupati pyramid spiritual society ಸದಸ್ಯರೊಂದಿಗೆ ತಿರುಪತಿಯಿಂದ ಪಿಲೇರಿಗೆ ಹೋಗುತ್ತಿದ್ದೇನೆ. ಪಿಲೇರಿನಲ್ಲಿ ಧ್ಯಾನ ತರಗತಿ ತೆಗೆದುಕೊಳ್ಳಲು. ನನ್ನೊಂದಿಗೆ ಇದ್ದವರು ಮಾಸ್ಟರ್ಸ್ ಮಿಟ್ಟಾ ಶ್ರೀನಿವಾಸುಲು, ಕಂಚಿ ರಘುರಾಮ್, ಶೇಖರ್, ಮುನ್ನುಸ್ವಾಮಿ ಮತ್ತು ಮೇಡಂ ಉದಯಲಕ್ಷ್ಮಿಯವರು. ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಒಂದು ಭಾವತರಂಗಿಣಿ ಪ್ರಾರಂಭವಾಯಿತು. ಮಿದುಳು ಸುಮ್ಮನೆ ಇರುವುದಿಲ್ಲವಲ್ಲ. ಪ್ರಪಂಚದಲ್ಲಿ ಎಷ್ಟೋ ಮತಗಳಿವೆ. ಕೆಲವರು ನಮ್ಮದು ಅದ್ವೈತ ಮತ, ಜಗನ್ಮಿಥ್ಯ, ಬ್ರಹ್ಮ ಸತ್ಯಂ, ಜೀವೋ ಬ್ರಹ್ಮೈವ ನಾಪರಂ ಎನ್ನುತ್ತಾರೆ. ಅದರಲ್ಲಿ ಕೆಲವರು ಕಂಚಿ ಮಠದ ಪರಂಪರೆ ನಮ್ಮದು ಎನ್ನುವರು. ಇನ್ನು ಕೆಲವರು ಅಲ್ಲ, ನಮ್ಮದು ಶೃಂಗೇರಿ ಸಂಪ್ರದಾಯ ಎನ್ನುವರು. ಕೆಲವರು ನಮ್ಮದು ವಿಶಿಷ್ಟಾದ್ವೈತ ಮತ, ಸಗುಣೋಪಾಸನೆಯೇ ನಮಗೆ ಮುಖ್ಯ ಎಂದು ಹೇಳುತ್ತಾರೆ. ಕೆಲವರು ನಾವು ಶ್ರೀ ವೈಷ್ಣವರು, ಎಲ್ಲ ಮತಗಳಲ್ಲಿ ಉತ್ಕೃಷ್ಟವಾದದ್ದು ಶ್ರೀ ವೈಷ್ಣವ ಮತ, ಅದು ಆದಿ ವಿಷ್ಣುವಿಗೆ ಸಂಬಂಧಿಸಿದ್ದು, ನಮ್ಮದು ಪೂರ್ಣ ಪ್ರತೀತಿ ಮಾರ್ಗ ಎಂದು ಹೇಳುತ್ತಾರೆ. ಕೆಲವರು ನಾವು ಮಾಧ್ವರು, ಜೀವ ಬೇರೆ ಬ್ರಹ್ಮ ಬೇರೆ ಎನ್ನುತ್ತಾರೆ. ಅದರಲ್ಲೂ ಕೆಲವರು ದಕ್ಷಿಣಾದಿ ಮಠದವರು ನಾವು ಉಡುಪಿ ಕ್ಷೇತ್ರ ಎಲ್ಲ ಕ್ಷೇತ್ರಗಳಿಗಿಂತಲೂ ಪವಿತ್ರವಾದದ್ದು ಎನ್ನುವರು. ಅಲ್ಲ ಅಲ್ಲ, ಉತ್ತರಾದಿ ಮಠದ ಪದ್ಧತಿಯೇ ನಿಜವಾದ ಮಧ್ವ ಸಂಪ್ರದಾಯ ಎಂದು ಇನ್ನು ಕೆಲವರು ಹೇಳುತ್ತಾರೆ. ಕೆಲವರು ನಾವು ಶ್ರೀ ವಿದ್ಯೋಪಾಸಕರು, ಸಕಲ ಚರಾಚರ ಸೃಷ್ಟಿಯೆಲ್ಲ ಶ್ರೀ ಚಕ್ರದಲ್ಲಿ ಅಡಗಿದೆ, ಆದ್ದರಿಂದ ತತ್ ಉಪಾಸನೆ ಸರ್ವಶ್ರೇಷ್ಠ ಎಂದು ಹೇಳುತ್ತಾರೆ. ಕೆಲವರು ನಮ್ಮದು ಅಚಲವಾದ ರಾಜಯೋಗ, ಉಳಿದಿದ್ದೆಲ್ಲ ಇದಕ್ಕಿಂತ ಕಡಿಮೆ ಎನ್ನುವರು. ಮಾಡಬೇಕಾದದ್ದು ಏನೂ ಇಲ್ಲ, ಇರುವುದೆಲ್ಲ ಆ ಬಟ್ಟ ಬಯಲಲ್ಲೇ. ಈ ಶರೀರ ಮೂಲವಿಲ್ಲದ ಗುರುತು ಹಿಡಿಯುವಂಥದ್ದು ಏನೂ ಅಲ್ಲ ಎನ್ನುತ್ತಾರೆ. ಕೆಲವರು ನಾವು ಒರಿಜಿನಲ್ ರೋಮನ್ ಕ್ಯಾಥೋಲಿಕರು ಎನ್ನುತ್ತಾರೆ. ಅಲ್ಲ ಅಲ್ಲ, ನಾವು ಪ್ರೊಟೆಸ್ಟೆಂಟರು ಎಂದು ಕೆಲವರು. ನಿಜವಾಗಿಯೂ ಜೀಸಸ್ಗಿಂತಲೂ ಮೇರಿ ಮಾತೆಯೇ ಮುಖ್ಯ ಎಂದು ಕೆಲವರು. ಕೆಲವರು ನಾವು ಯಹೂದಿಗಳು, ಹಳೆಯ ನಿಬಂಧನೆಯೇ ನಮಗೆ ಪ್ರಮಾಣ, ಯೆಹೋವ ಒಬ್ಬರನೇ ದೇವರು ಎನ್ನುತ್ತಾರೆ. ಕೆಲವರು ನಾವು ಜೈನರು ಎನ್ನುವರು. ಅದರಲ್ಲೂ ಶ್ವೇತಾಂಬರಧಾರಿಗಳು ಎನ್ನುವರು. ಅಲ್ಲ, ಶ್ವೇತಾಂಬರವು ಕಡಿಮೆ ಸ್ಥಿತಿ, ನಾವು ದಿಗಂಬರು ಎಂದು ಕೆಲವರು. ಮತ್ತೆ ಕೆಲವರು ನಮ್ಮದು ವೀರಶೈವ ಮತ, ನಾವು ಲಿಂಗಾಯತರು, ನಾವು ಎಲ್ಲ ಕಾಲದಲ್ಲಿಯೂ ಲಿಂಗವನ್ನು ತಪ್ಪದೇ ಧರಿಸುತ್ತೇವೆ, ಪರಮಶಿವನನ್ನು ಬಿಟ್ಟರೆ ಇತರ ಕಡಿಮೆ ದೇವತೆಗಳ ಅವಶ್ಯಕತೆ ನಮಗಿಲ್ಲ ಎನ್ನುವರು.
ಕೆಲವರು ನಾವು ಸಿಖ್ಖರು, ಗುರು ಗ್ರಂಥವೇ ನಮಗೆ ಶರಣು ಎನ್ನುವರು. ಕೆಲವರು ನಮ್ಮದು ಇಸ್ಲಾಂ, ಅದರಲ್ಲಿಯೂ ಶಿಯಾಗಳು ಎನ್ನುತ್ತಾರೆ. ಅಲ್ಲ ಅಲ್ಲ, ನಾವು ಸುನ್ನಿಗಳು ಎಂದು ಇನ್ನು ಕೆಲವರು ಹೇಳುತ್ತಾರೆ. ಈ ಎರಡೂ ಅಲ್ಲ, ನಾವು ಅಹ್ಮದೀಯರು ಎಂದು ಮತ್ತೆ ಕೆಲವರು. ನಾವು ಸುಂಕುಲಮ್ಮ ದೇವತೆಯ ಆರಾಧಕರು, ನಮಗೆ ನಮ್ಮ ಗ್ರಾಮ ದೇವತೆ ಬಿಟ್ಟು ಬೇರೇನೂ ಬೇಕಿಲ್ಲ, ಪ್ರಾಣಿ ಬಲಿ ನಮಗೆ ಮುಖ್ಯ ಎಂದು ಹೇಳುತ್ತಾರೆ. ಕೆಲವರು ನಮ್ಮ ಕುಲದೇವರು ವೆಂಕಟೇಶ್ವರ ಸ್ವಾಮಿ, ಅವರೇ ಕಲಿಯುಗ ದೈವ, ಅವರೇ ಎಲ್ಲ ನೋಡಿಕೊಳ್ಳುವವನು, ಕೊಡುವವನು ಎಲ್ಲವೂ ಅವನೇ. ನಮ್ಮ ತಲೆ ಕೂದಲು ಅವನಿಗೆ ಸಮರ್ಪಿಸುತ್ತಾ ಇರುತ್ತೇವೆ, ಪ್ರತಿಫಲವಾಗಿ ಅವರು ನಮ್ಮ ಬಯಕೆಗಳನ್ನು ತೀರಿಸುತ್ತಾ ಇರುತ್ತಾರೆ ಎನ್ನುತ್ತಾರೆ. ಕೆಲವರು ನಮ್ಮದು ಮಾಸ್ಟರ್ CVV ಯೋಗ, ಅವರ ಮಂತ್ರ ಜಪಿಸುವುದರ ಮೂಲಕ ಕುಂಡಲಿನಿ ಜಾಗೃತವಾಗುತ್ತದೆ ಎನ್ನುತ್ತಾರೆ. ಕೆಲವರು ನಮ್ಮದು ಯೋಗದ ಸತ್ಸಂಗ ಸೊಸೈಟಿ, ಬಾಬಾಜಿ ಲಹಾರಿ ಯುಕ್ತೇಶ್ವರ ಯೋಗಾನಂದ ಗುರು ಪರಂಪರೆಯೇ ನಮಗೆ ಪೂಜನೀಯ ಎನ್ನುವರು. ಕೆಲವರು ನಮ್ಮದು ಟ್ರಾನ್ಸ್ಲೆಂಟಲ್ ಮೆಡಿಟೇಷನ್, ಆಧುನಿಕ ರೀತಿಯ ಮಂತ್ರಗಳ ಮುಖಾಂತರ ಭಾವಾತೀತ ಸ್ಥಿತಿ ಹೊಂದುತ್ತೇವೆ. ಮಹರ್ಷಿ ಮಹಾಶಯ ಯೋಗಿ ನಮಗೆ ಮಾರ್ಗದರ್ಶಕರು ಎಂದು ಹೇಳುವರು. ಕೆಲವರು ನಮ್ಮದು ದತ್ತ ಸಂಪ್ರದಾಯ, ಅವಧೂತ ಸ್ಥಿತಿ ಪರಮಸ್ಥಿತಿ, ದತ್ತ ಗುರುಗಳಿಗೆ ನಾವು ಶರಣಾಗತರು ಎನ್ನುತ್ತಾರೆ. ಕೆಲವರು ನಮ್ಮದು ಭಾಗವತ ಮತ, ಹರೇ ರಾಮ ಹರೇ ಕೃಷ್ಣ ಮಹಾಮಂತ್ರವನ್ನು ಯಾವಾಗಲೂ ಸ್ಮರಿಸುತ್ತೇವೆ, ಅದೇ ತಾರಕ, ಕೃಷ್ಣನೊಬ್ಬನೇ ಪುರುಷೋತ್ತಮನು ಎಂದು ಹೇಳುತ್ತಾರೆ. ಕೆಲವರು ನಾವು ನಿರಹಂಕಾರಿಗಳು, ಸತ್ಯವನ್ನು ತಿಳಿದುಕೊಂಡೆವು, ನಿರ ಅಹಂಕಾರರು ನಾವು, ನಿರ್ಗುಣ ಪೂಜೆ ನಮ್ಮದು ಎನ್ನುತ್ತಾರೆ. ಕೆಲವರು ನಮ್ಮದು ದಿವ್ಯ ಜ್ಞಾನ ಸಮಾಜ, ನಮ್ಮ ಗುರುಗಳು ಶ್ರೀ ಸ್ವಾಮಿ ಶಿವಾನಂದ, ಮಾನವ ಸೇವೆಯೇ ಮಾಧವ ಸೇವೆ, ಜಪ ಮಂತ್ರ ಯೋಗ ನಮಗೆ ಮುಖ್ಯ ಎನ್ನುತ್ತಾರೆ. ಕೆಲವರು ನಾವು ಅರವಿಂದರ ಮಾರ್ಗವನ್ನು ಅನುಸರಿಸುತ್ತೇವೆ, ಎಲ್ಲ ಯೋಗದ ಸಮನ್ವಯ ನಮ್ಮದು, ಸುಪ್ರಮೈಂಡನ್ನು ಭೂಮಿ ಎಲ್ಲ ಅವತರಿಸುವಂತೆ ಮಾಡುವುದೇ ನಮ್ಮ ಗುರಿ ಎನ್ನುತ್ತಾರೆ. ಕೆಲವರು ನಮ್ಮದು ರಾಮಚಂದ್ರ ಮಿಷನ್, ನಮಗೆ ಟ್ರಾನ್ಸ್ಮಿಷನ್ ಖಂಡಿತವಾದದ್ದು, ಹೃದಯದ ಮೇಲೆ ಧ್ಯಾನ ಮಾಡುತ್ತಿರುತ್ತೇವೆ, ಗುರುಗಳೇ ಎಲ್ಲ ನೋಡಿಕೊಳ್ಳುತ್ತಾರೆ ಎನ್ನುತ್ತಾರೆ. ಕೆಲವರು ನಮ್ಮದು ಸಿದ್ಧಿ ಯೋಗ, ಶ್ರೀ ನಿತ್ಯಾನಂದ ಶ್ರೀ ಮುಕ್ತಾನಂದ ಗುರು ಪರಂಪರೆಗೆ ಸೇರಿದವರು. ನಮಗೆ ಶಕ್ತಿ ಪಾತವೇ ಶರಣು ಎನ್ನುತ್ತಾರೆ. ಕೆಲವರು ನಮ್ಮದು ಪ್ರೇಮ ತತ್ವ, ನಾವು ಮಸ್ತರು, ಅವತಾರ ಮಹೇರ್ ಬಾಬಾಯೇ ನಮಗೆ ಆದರ್ಶ ಎನ್ನುವರು. ಕೆಲವರು ರಮಣ ಮಹರ್ಷಿ ಹೇಳಿದ್ದೇ ಸರಿಯಾದ ಅದ್ವೈತ, ಅವರ ಅಮೃತ ವಾಕ್ಯಗಳು ಅತ್ಯಂತ ಶ್ರೇಷ್ಠ, ನಾನು ಯಾರು ಎಂದು ಸದಾ ವಿಚಾರಣೆ ಮಾಡುತ್ತಾ ಇರುತ್ತೇವೆ ಎನ್ನುತ್ತಾರೆ. ಕೆಲವರು ನಮ್ಮದು ರಾಮಕೃಷ್ಣ ಮಿಷನ್, ರಾಮಕೃಷ್ಣ ಪರಮಹಂಸ ಸ್ವಾಮಿ ವಿವೇಕಾನಂದರು ಈ ಯುಗದ ಮಹಾಪುರುಷರು, ಉಪನಿಷತ್ ಸಾರವೇ ಎಲ್ಲವನ್ನೂ ಬೋಧಿಸುತ್ತದೆ ಎಂದು ಹೇಳುತ್ತಾರೆ. ಕೆಲವರು ನಮ್ಮದು ರಾಧಾಸ್ವಾಮಿ ಸತ್ಸಂಗ, ಕೃಷ್ಣನೊಬ್ಬನೇ ಸ್ವಾಮಿ ಎಂದರೆ ಪರಮಾತ್ಮ, ಉಳಿದವರೆಲ್ಲರೂ ರಾಧೆಯರು ಅಂದರೆ ಜೀವಾತ್ಮರು ಎನ್ನುತ್ತಾರೆ. ಮತ್ತೆ ಕೆಲವರು ನಮ್ಮದು ಈಶ್ವರೀಯ ಬ್ರಹ್ಮಕುಮಾರಿ ಸಮಾಜ, ಬ್ರಹ್ಮಚರ್ಯ ಖಂಡಿತವಾದದ್ದು, ಬಿಂದುವನ್ನು ನೋಡುತ್ತಾ ಧ್ಯಾನ ಮಾಡಬೇಕು, ಶಿವಬಾಬಾರವರೇ ಈ ಲೋಕಕ್ಕೆ ಪರಮಗುರು ಎಂದು ಹೇಳುತ್ತಾರೆ. ಮತ್ತೆ ಕೆಲವರು ನಾವು ಜಿಡ್ಡು ಕೃಷ್ಣಮೂರ್ತಿಯನ್ನು ಅನುಸರಿಸುತ್ತಿದ್ದೇವೆ, ಎಲ್ಲವನ್ನೂ ಇಚ್ಛಾರಹಿತವಾಗಿ ಗಮನಿಸುತ್ತಾ ಇರುತ್ತೇವೆ, ಅವರ ಪುಸ್ತಕಗಳನ್ನು ಓದುತ್ತಾ ಇರುತ್ತೇವೆ ಎಂದು ಹೇಳುತ್ತಾರೆ. ಕೆಲವರು ನಾವು ಶಿರಡಿ ಸಾಯಿಬಾಬಾ ಅಂಕಿತ ನಾಮರಾಗಿದ್ದೇವೆ, ಆ ಜನ್ಮಾಂತರವೂ ಅವರ ಭಜನೆ ಮಾಡುವುದು ನಮ್ಮ ಕರ್ತವ್ಯ. ಎಲ್ಲ ಕಷ್ಟಗಳನ್ನು ದೂರ ಮಾಡುವವನು, ಮೋಕ್ಷವನ್ನು ಪ್ರಸಾದಿಸುವವನು ಆತನೇ ಎನ್ನುತ್ತಾರೆ. ಕೆಲವರು ನಾವು ಸ್ವಾಮಿ ಅಯ್ಯಪ್ಪ ಭಕ್ತರು, ಜ್ಯೋತಿಯನ್ನು ವೀಕ್ಷಿಸಿ ಧನ್ಯರಾಗುತ್ತೇವೆ, ವರ್ಷಕ್ಕೊಮ್ಮೆ ಶಬರಿಮಲೆ ಯಾತ್ರೆಗೆ ತಪ್ಪದೆ ಹೋಗುತ್ತೇವೆ ಎನ್ನುತ್ತಾರೆ. ಈ ರೀತಿಯಲ್ಲಿ ಅನೇಕ ಜನ ಅನೇಕ ರೀತಿಯ ಚೆನ್ನಾಗಿ ಚೆನ್ನಾಗಿ ಅವರವರ ಮತಗಳಲ್ಲಿ ಪೂರ್ಣವಾಗಿ ಪರಿಪೂರ್ಣವಾಗಿ ಜೀವಿಸುತ್ತಿದ್ದಾರೆ. ಆದರೆ ಇಷ್ಟಕ್ಕೂ ಆಧುನಿಕವಾಗಿ ಬಂದಿರುವಂತ ಕರ್ನೂಲ್ ಸ್ಪಿರಿಚುವಲ್ ಸೊಸೈಟಿಯವರು, ತಿರುಪತಿ ಸ್ಪಿರಿಚುವಲ್ ಸೊಸೈಟಿಯವರು, ಅನಂತಪುರಂ ಪಿರಮಿಡ್ ಧ್ಯಾನ ಕೇಂದ್ರದವರು, ಗುಂತಕಲ್ ಸ್ಪಿರಿಚುವಲ್ ಸೊಸೈಟಿಯವರು, ಪ್ರೊದ್ದುಟೂರ್ ಸ್ಪಿರಿಚುವಲ್ ಸೊಸೈಟಿಯವರು, ಉರವಕೊಂಡ ಸ್ಪಿರಿಚುವಲ್ ಸೊಸೈಟಿಯವರು, ಧರ್ಮವರಂ ಸ್ಪಿರಿಚುವಲ್ ಸೊಸೈಟಿಯವರು, ಪಿಲೇರು, ಚಿತ್ತೂರು, ಆದೋನಿ, ಕದಿರ್, ಹಿಂದೂಪುರ, ತೆನಾಲಿ ಮುಂತಾದ ಪಿರಮಿಡ್ ಧ್ಯಾನ ಕೇಂದ್ರದವರು, ಇನ್ನೂ ಇನ್ನೂ ಅನೇಕ ಜನ. ಇವರೆಲ್ಲರೂ ಯಾವ ಮತಕ್ಕೆ ಸೇರಿದರಂತೆ, ಯಾವ ಸಂಪ್ರದಾಯಕ್ಕೆ ಮಾರಾಟ ಹೋದಂತೆ? ನಿಜಕ್ಕೂ ಎಲ್ಲ ಹೇಳಿರುವ ಯಾವ ಮತಕ್ಕಾದರೂ ಯಾವ ಒಂದು ಅಭಿಮತಕ್ಕಾದರೂ ಪ್ರತ್ಯಕ್ಷವಾಗಿ ಇವರು ಸೇರಿದವರಲ್ಲ.
ಆದರೆ ಎಲ್ಲರಿಂದಲೂ ಎಲ್ಲರ ಒಳ್ಳೆಯತನವನ್ನು ಕಲಿತುಕೊಳ್ಳುವವರು. ಅಷ್ಟೇ ಅಲ್ಲ, ಇವರು ತಾವಾಗಿ ಸ್ವಯಂ ಆಗಿ ಸತ್ಯಶೋಧನೆಯಲ್ಲಿ ನಿಮಗ್ನರಾಗಿರುವವರು. ನಿಜಕ್ಕೂ ಇವರ ಪೂರ್ತಿ ಮತ ಯಾವುದು, ಇವರ ಪೂರ್ಣ ತತ್ವ ಏನು ಎಂದು ತಲೆ ಕೆದರಿಕೊಳ್ಳುತ್ತಾ ಇರುವಾಗ ಒಂದು ಯೋಚನೆ ಹೊಳೆಯಿತು, ಇವರೆಲ್ಲರದು ತುಳಸಿದಳ ಮತ ಎಂದು. ಹೌದು, ಖಚಿತವಾಗಿ ಇವರೆಲ್ಲರದು ತುಳಸಿದಳ ಮತವೇ. ತುಳಸಿದಳ ಮತ ಎನ್ನುವ ಕುರಿತು ಹೇಳಬೇಕೆಂದರೆ ಮೊದಲು ಒಂದು ಒಳ್ಳೆಯ ಕತೆ ಹೇಳಬೇಕು. ಒಂದೂರಿನಲ್ಲಿ ಒಬ್ಬ ಸ್ತ್ರೀ ಮೂರ್ತಿ ಇದ್ದಳು. ಅವಳಿಗೆ ಇದ್ದಕ್ಕಿದ್ದಂತೆ ಪರಮ ಸತ್ಯದ ಮೇಲೆ ಪರಮ ಮೋಹ ಉಂಟಾಯಿತು. ತಕ್ಷಣ ಅದನ್ನು ಹೊಂದಬೇಕು ಎಂದು ಕೋರಿಕೆ ಹುಟ್ಟಿ ತ್ಯಾಗವೇ ಅದಕ್ಕೆ ಮಾರ್ಗ ಎಂದು ತಿಳಿದು ತನಗೆ ಬಹಳ ಪ್ರಿಯವಾದ ವಜ್ರದ ಹಾರವನ್ನು ಕುತ್ತಿಗೆಯಿಂದ ತೆಗೆದು ತಕ್ಕಡಿಯ ತ್ರಾಸಿನಲ್ಲಿ ಹಾಕಿದಳು. ಏನೂ ಪ್ರಯೋಜನ ಕಾಣಿಸಲಿಲ್ಲ. ಪರಮಸತ್ಯ ಸ್ವಲ್ಪವೂ ಮಿಸುಕಾಡಲಿಲ್ಲ. ಸಾಲದೇನು ಎಂದು ತನ್ನ ಸ್ವರ್ಣ ಆಭರಣಗಳನ್ನು ಎಲ್ಲವನ್ನೂ ಕೊಟ್ಟಳು. ಆದರೂ ಏನೂ ಆಗಲಿಲ್ಲ. ಮನೆಯಲ್ಲಿದ್ದ ಚಿನ್ನ ಬೆಳ್ಳಿ ಪಾತ್ರೆಗಳನ್ನೆಲ್ಲ ತೆಗೆದುಕೊಂಡು ಬಂದು ಕೊಟ್ಟಳು. ಆದರೂ ಏನೂ ಆಗಲಿಲ್ಲ. ಪರಮಸತ್ಯವು ಕಣ್ಣಿಗೆ ಸ್ವಲ್ಪವೂ ಕಾಣಿಸಲಿಲ್ಲ. ಆಗ ನೆನಪಾಯಿತು, ಒಂದು ಮರೆತಿರುವೆ ಎಂದು. ಅದೇ ತನಗೆ ಪ್ರಾಣಕ್ಕೆ ಪ್ರಾಣವಾದ ಮಣಿ, ಶಮಂತಕ ಮಣಿ ಇನ್ನೂ ಉಳಿದಿದೆ ಎಂದು ಎಷ್ಟೋ ಉತ್ಸಾಹದಿಂದ ಅದನ್ನು ತಂದು ಹಾಕಿದಳು. ಪಾಪ ಏನೂ ಆಗಲಿಲ್ಲ. ಪರಮ ಸತ್ಯವು ಅಣು ಮಾತ್ರವಷ್ಟು ಕದಲಲಿಲ್ಲ. ಆ ಹೆಂಗಸಿನ ಮೈ ಬೆವರಿತು. ಪಾಪ ಇನ್ನೇನು ತೋಚದೆ ನಿಶ್ಚೇಷ್ಟಿತಳಾದಳು. ಆ ಪರಮಸ್ಥಿತಿಯಲ್ಲಿ ನೆಮ್ಮದಿಯಾಗಿ ಮತ್ತೊಬ್ಬ ಮಹಿಳೆ ಬಂದು ಮಂದಹಾಸ ಬೀರುತ್ತಾ ವಯ್ಯಾರವಾಗಿ ಒಂದು ತುಳಸಿ ದಳವನ್ನು ಹಾಗೆ ಇಟ್ಟಳು. ಅಷ್ಟೇ, ಪರಮಸತ್ಯವು ಹಠಾತ್ತಾಗಿ ಕದಲಿತು. ಪರಮಸತ್ಯ ಪೂರ್ತಿಯಾಗಿ ಬಟ ಬಯಲಾಯಿತು. ಆದ್ದರಿಂದ ಯಾವುದರಿಂದ ಪರಮಸತ್ಯವು ಕೂಡಲೇ ಸಂಗ್ರಹಿಸಬಹುದಾಗುವುದೋ, ಕೂಡಲೇ ದೃಗ್ಗೋಚರವಾಗುವುದೋ, ಕೂಡಲೇ ಅನುಭವಕ್ಕೆ ಬರುವುದೋ ಅದೇ ಅದೇ ತುಳಸಿದಳ ಮತ. ತುಳಸಿದಳಕ್ಕೆ ಒಂದು ಚಿಕ್ಕ ಕೊಂಬೆ, ಎರಡು ಎಲೆಗಳು ಇರುತ್ತವೆ. ಒಂದು ಎಲೆಯ ಹೆಸರು ನಿನ್ನ ವಾಸ್ತವವನ್ನು ನೀನೇ ಸೃಷ್ಟಿಸಿಕೊಳ್ಳುತ್ತೀಯ ಎನ್ನುವ ಮಹಾಜ್ಞಾನ ಸೂತ್ರ. ಎರಡನೇ ಎಲೆಯ ಹೆಸರು ಆನಾಪಾನಸತಿ ಕಾಯಾನುಪಸನ ವಿಪಸನ ಎನ್ನುವ ಧ್ಯಾನ ಸೂತ್ರ. ಮೊದಲನೆಯ ಎಲೆ ಜ್ಞಾನಾಗ್ನಿಯೇ ಮೂಲ, ಎರಡನೆಯ ಎಲೆ ಧ್ಯಾನಾಗ್ನಿಯೇ ನಾಂದಿ. ಮೊದಲನೆಯದು ನಮ್ಮ ಜ್ಞಾನಚಕ್ಷುವನ್ನು ಪೂರ್ತಿಯಾಗಿ ವಿಕಾಸಗೊಳಿಸಿ ಸೇತ್ ಜ್ಞಾನದಂತಹ ಪರಿಪೂರ್ಣ ವಿಜ್ಞಾನವನ್ನು ನಮಗೆ ತಲುಪಿಸುತ್ತದೆ. ಎರಡನೆಯದು ನಮ್ಮ ದಿವ್ಯ ಚಕ್ಷುವನ್ನು ಉತ್ತೇಜನಗೊಳಿಸಿ ಬುದ್ಧತ್ವ ಎನ್ನುವ ಪರಿಪಕ್ವವಾದ ಯೋಗ ಸ್ಥಿತಿಯನ್ನು ನಮಗೆ ಉಂಟು ಮಾಡುತ್ತದೆ. ಈ ಎರಡರ ಮಿಲನವೇ ತುಳಸಿದಳ ಮತ. ಮೊದಲನೇ ಎಲೆ ಕುರಿತು ವಿಪುಲವಾಗಿ ಹೇಳಬೇಕೆಂದರೆ ಶ್ರೀಕೃಷ್ಣನ ಹತ್ತಿರಕ್ಕೆ ಹೋಗಬೇಕು. ಅವರ ಪ್ರಕಾರ ಉದ್ಧರೇದಾತ್ಮನಾತ್ಮನಂ ಆತ್ಮನಮ ಅವಸಾದಯೇತ್ ಆತ್ಮ ವಹ್ಯಾತ್ಮನೋ ಬುದ್ಧಮ ಆತೈವ ರಿಪೂರ್ಣಾತ್ಮನ. ಅಂದರೆ ಯಾರು ಇನ್ನೊಬ್ಬರಿಗೆ ಏನು ಮಾಡಲಾರರು, ಅವರನ್ನು ಅವರೇ ಉದ್ಧರಿಸಿಕೊಳ್ಳಬೇಕು. ಅವರಿಗೆ ಅವರೇ ಬಂಧುಗಳು, ಅವರಿಗೆ ಅವರೇ ಶತ್ರುಗಳು, ಅವರಿಗೆ ಅವರೇ ತಮ್ಮ ತಮ್ಮ ಕಷ್ಟ ಸುಖಗಳನ್ನು ಸೃಷ್ಟಿಸಿಕೊಳ್ಳುತ್ತಾರೆ. ಎಲ್ಲರೂ ಅವರವರ ಜನನ ಮರಣಗಳ ಚಕ್ರದ ಒಳಗೆ ಹೊರಗೆ, ಅಂದರೆ ಇಹ ಪರಲೋಕಗಳಲ್ಲಿ ಸ್ವತಂತ್ರವಾಗಿ ವಿಹರಿಸುತ್ತಿರುವವರೇ ಎಲ್ಲರೂ. ಏನು ಬೇಕೆಂದರೆ ಆಗಿಂದಾಗ ಅಲ್ಲಿಂದಲೇ ಒದಗಿಸಿಕೊಳ್ಳಬಲ್ಲ ಸರ್ವ ಸಮರ್ಥತೆಯನ್ನು ಹೊಂದಿರುವವರೇ. ಇದೇ ಪರಮಸತ್ಯ. ಇದೇ ವಿಕಸಿತ ಜ್ಞಾನ ಚಕ್ಷುವಿನ ಪೂರ್ಣ ಸಾರಾಂಶ. ಇನ್ನು ಎರಡನೇ ಎಲೆ ಆನಾಪಾನಸತಿ, ಕಾಯಾನುಪಸನ, ವಿಪಸನ. ಆನಾಪಾನಸತಿ ಅಂದರೆ ಉಚ್ಛ್ವಾಸ ನಿಶ್ವಾಸಗಳನ್ನು ಗಮನಿಸುವುದು ಎಂದರ್ಥ. ಇದರಿಂದ ಸೃಷ್ಟಿ ನಾಸಿಕಾಗ್ರದಲ್ಲಿ ಅಂದರೆ ಭ್ರೂಮಧ್ಯೆಯಲ್ಲಿ ಮನಸ್ಸು ತನ್ನಷ್ಟಕ್ಕೆ ತಾನೇ ಸಹಜವಾಗಿ ಸ್ಥಿರವಾಗಿರುತ್ತದೆ. ಆಗ ಪ್ರಾಣಮಯ ಕೋಶಕ್ಕೆ ಸಂಬಂಧಿಸಿದ ಪ್ರಾಣ ಸಂಚಾರಗಳು ನೂತನವಾಗಿ ಪ್ರಾರಂಭವಾಗುವುದು ಅನುಭವಿಸುತ್ತೇವೆ. ಈ ಪ್ರಾಣ ಸಂಚಾರಗಳನ್ನು ಶ್ರದ್ಧೆಯಿಂದ ಸ್ವಲ್ಪ ಗಮನಿಸಬೇಕು. ಆ ವಿಧವಾಗಿ ಗಮನಿಸುವುದನ್ನು ಕಾಯಾನುಪಸನ ಎನ್ನುತ್ತೇವೆ. ಕ್ರಮೇಣ ಮೂರನೇ ಕಣ್ಣು ತೆರೆದುಕೊಳ್ಳುತ್ತದೆ, ದಿವ್ಯ ದೃಷ್ಟಿ ಲಭಿಸುತ್ತದೆ. ಇದನ್ನೇ ವಿಪಸ್ಸನ ಎನ್ನುತ್ತೇವೆ. ಕ್ರಮೇಣ ಸೂಕ್ಷ್ಮ ಶರೀರವು ಬಿಡುಗಡೆಯಾಗುತ್ತದೆ. ಇಂತಹ ಲೋಕ ಸಂಚಾರವು ಇತರ ಲೋಕ ಸಂಚಾರವು ಸಂಭವಿಸುತ್ತದೆ. ಇವೆಲ್ಲದರಿಂದಲೇ ಪರಮಸತ್ಯ ಪ್ರತ್ಯಕ್ಷವಾಗಿ ಗೋಚರವಾಗುತ್ತದೆ. ಆನಾಪಾನಸತಿ, ಕಾಯಾನುಪಸನ, ವಿಪಸನವೇ ಮಾಡಬೇಕಾದ ಒಂದೇ ಒಂದು ಪರಮಕ್ರಿಯೆ. ಇದು ಬಿಟ್ಟು ಮಾಡಬೇಕಾದದ್ದು ಮತ್ತೊಂದಿಲ್ಲ. ಉಳಿದಿದ್ದೆಲ್ಲವೂ ಸ್ವಲ್ಪ ಮಾತ್ರವೇ ಲಾಭದಾಯಕಗಳು ಮತ್ತು ವಿಶೇಷವಾಗಿ ಅರ್ಥರಹಿತವಾದದ್ದು. ಮೂರ್ತಿ ಪೂಜೆ ಮೆಟ್ಟಿಲಲ್ಲ, ಕಂದಕ ಎನ್ನುವರು.
ಆರ್ಯ ಸಮಾಜವು ಸ್ಥಾಪಕರಾದ ಸ್ವಾಮಿ ದಯಾನಂದ ಸರಸ್ವತಿ ಕರೆಕ್ಟ್, ಬಹು ಕರೆಕ್ಟ್, ಪರಮ ಕರೆಕ್ಟ್. ಭಜನೆಗಳು ತಾತ್ಕಾಲಿಕವಾದ ಮಾನಸಿಕ ಆನಂದವನ್ನು ಮಾತ್ರವೇ ಉಂಟು ಮಾಡುತ್ತವೆ. ಅದಕ್ಕೆ ಮಾತ್ರವೇ ಭಜನೆಗಳನ್ನು ಉಪಯೋಗಿಸಿದರೆ ಪರವಾಗಿಲ್ಲ ಅಷ್ಟೇ ಹೊರತು ಪೂಜೆಗಳು ಭಜನೆಗಳು ಮುಕ್ತಿ ಮಾರ್ಗ ಆಗಲಾರದು. ಸ್ತೋತ್ರಗಳು ಮೂರ್ಖ ಪಾಮರ ಜನರಿಗೆ ಬೇಕು. ಅವುಗಳನ್ನು ದೈವವು ಕೋರುತ್ತದೆಯೇ? ಆ ವಿಧವಾಗಿ ಕೋರುವವರು ದೈವ ಆಗುತ್ತಾರೆಯೇ? ಕೇವಲ ಗ್ರಂಥಗಳ ಪಾರಾಯಣದಿಂದ ಲಾಭ ಸೊನ್ನೆ. ಮಾಡಬೇಕಾದದ್ದು ಶಾಸ್ತ್ರೀಯ ಮಾರ್ಗದಲ್ಲಿ ಜ್ಞಾನ ಮಂಥನ, ಸರಿಯಾದ ತೀವ್ರ ಧ್ಯಾನ ಯೋಗ ಸಾಧನೆ. ತೀರ್ಥಯಾತ್ರೆಗಳನ್ನು ಬಿಟ್ಟು ಯೋಗಿಗಳ ಹತ್ತಿರ, ಜ್ಞಾನಿಗಳ ಹತ್ತಿರ ಸೇರಬೇಕು. ತಲೆ ಬೋಳಿಸುವಿಕೆ, ಕಾಷಾಯ ಧಾರಣೆ, ಮುದ್ರೆಗಳನ್ನು ಹಾಕಿಸಿಕೊಳ್ಳುವುದು, ತಿಲಕಗಳನ್ನು ತಿದ್ದಿಕೊಳ್ಳುವುದು, ವಿಭೂತಿ ಹಚ್ಚಿಕೊಳ್ಳುವುದು ಮುಂತಾದವುಗಳೆಲ್ಲ ತಮ್ಮನ್ನು ತಾವೇ ಹೀನಾಯಪಡಿಸಿಕೊಳ್ಳುವ ಕ್ರಿಯೆಗಳು. ಜಪಮಾಲೆ ತಿರುಗಿಸುವುದರಿಂದ, ಮಂತ್ರೋಚ್ಚಾರಣೆಯಿಂದ ಅಮೂಲ್ಯವಾದ ಸಮಯವನ್ನು ನಿರುಪಯೋಗ ಆಗುತ್ತದೆಯೇ ಹೊರತು ದುಃಖ ವಿಮುಕ್ತಿಯಾಗುವುದಿಲ್ಲ, ನಿರ್ವಾಣ ಪ್ರಾಪ್ತಿಯಾಗುವುದಿಲ್ಲ. ಅತಿಯಾಗಿ ಉಪವಾಸಗಳು ಇರುವುದು, ಬಿದ್ದು ಬಿದ್ದು ಗುರುವಿನ ಪಾದಪೂಜೆ ಮಾಡುವುದು ಎಂಬುದು ಪೂರ್ಣ ಮೂರ್ಖತನ. ಸಂಸಾರವನ್ನು ಬಿಟ್ಟು ಸನ್ಯಾಸ ದೀಕ್ಷೆ ತೆಗೆದುಕೊಳ್ಳುವುದು ಎನ್ನುವುದು ಧರ್ಮಕ್ಕೆ, ಸತ್ಯಕ್ಕೆ, ಆನಂದಕ್ಕೆ ದೂರವಾಗಿ ಹೋಗುವುದು. ಶುಷ್ಕ ತರ್ಕವಾದವುಗಳೆಂಬುದು, ಮತಾಭಿಮಾನ ಎನ್ನುವುದು ಅಲ್ಪಜ್ಞಾನಿಗಳ ವ್ಯರ್ಥ ಪ್ರಯಾಸ. ಮಾಸ್ಟರ್. ಯಜ್ಞಾದಿಗಳಿಂದ ಧನ ಸಂಪತ್ತು ನಷ್ಟವಾಗುತ್ತದೆಯೇ ವಿನ ಜ್ಞಾನನಿಷ್ಠೆ ದೊರಕುವುದಿಲ್ಲ, ಸತ್ಯದರ್ಶನ ಸಂಭವಿಸುವುದಿಲ್ಲ. ಆದ್ದರಿಂದ ಇವೆಲ್ಲ ಸಂಪೂರ್ಣವಾಗಿ ತ್ಯಜಿಸಬೇಕು. ಸರ್ವದೇಶ ಕಾಲ ಪರಿಸ್ಥಿತಿಗಳಲ್ಲೂ ನೆನಪಿಟ್ಟುಕೊಳ್ಳಬೇಕಾಗಿರುವ ಪರಮ ಸತ್ಯ ಒಂದೇ. ಉದ್ಧರೇದನಾತ್ಮನಾತ್ಮನ್ ಎಂದು ಮಾಡಬೇಕಾದ ಪರಮಕ್ರಿಯೆ ಒಂದೇ, ಅದೇ ಆನಾಪಾನಸತಿ, ಕಾಯಾನುಪಸನ, ವಿಪಸ್ಸನ. ಇದೇ ಕರ್ನೂಲ್ ಸ್ಪಿರಿಚುವಲ್ ಸೊಸೈಟಿಯವರ, ತಿರುಪತಿ ಸ್ಪಿರಿಚುವಲ್ ಸೊಸೈಟಿಯವರ, ಅನಂತಪುರ ಪಿರಮಿಡ್ ಧ್ಯಾನ ಕೇಂದ್ರ, ಗುಂತಕಲ್ ಸ್ಪಿರಿಚುವಲ್ ಸೊಸೈಟಿಯವರ, ಪ್ರೊದ್ದುಟೂರ್ ಸ್ಪಿರಿಚುವಲ್ ಸೊಸೈಟಿಯವರ, ಉರವಕೊಂಡ ಸ್ಪಿರಿಚುವಲ್ ಸೊಸೈಟಿಯವರ, ಧರ್ಮವರಂ ಸ್ಪಿರಿಚುವಲ್ ಸೊಸೈಟಿಯವರು, ಇನ್ನು ಮುಂತಾದ ಪಿರಮಿಡ್ ಧ್ಯಾನ ಕೇಂದ್ರಗಳು, ಇನ್ನು ಇನ್ನು ಉಳಿದ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿಯವರ ಪೂರ್ತಿ ಮತ ಪೂರ್ಣತತ್ವ. ನಿಜಕ್ಕೂ ಸಮಸ್ತ ಸೃಷ್ಟಿಯಲ್ಲೂ ಇರುವುದು ಒಂದೇ ಒಂದು ಆಧ್ಯಾತ್ಮಿಕ ಶಾಸ್ತ್ರ, ಇರುವುದು ಒಂದೇ ಒಂದು ಸ್ಪಿರಿಚುವಲ್ ಸೈನ್ಸ್. ಯಾವ ಲೋಕದಲ್ಲಿಯಾದರೂ ಯಾವ ಕಾಲದಲ್ಲಾದರೂ ಒಂದು ದುಂಬಿ ಪ್ರತಿಯೊಂದು ಹೂವಿನಿಂದಲೂ ಮಕರಂದವನ್ನು ಹೀರಿದಂತೆ ಪ್ರತಿಯೊಬ್ಬರ ಹತ್ತಿರದಿಂದಲೂ ಮುಮುಕ್ಷವು ವಿಧಿಯಾಗಿ ಜ್ಞಾನವನ್ನು ಸಮೀಕರಿಸಿಕೊಳ್ಳಬೇಕು. ಧನ್ಯವಾದಗಳು ಮಾಸ್ಟರ್. Thank you.